ನಮ್ಮ ಮನೆಗೆ ಬಂದಿದ್ದೀವಲ್ಲ, ಒಂದು ತಿಂಗಳು ಒಂದು ವರ್ಷ ಹೋದಂಗೆ ಆಗೈತಲ್ಲ.
ನನಗೇನು ಹಂಗೆ ಅನಿಸಿಲ್ಲಪ್ಪ, ಒಂದು ವಾರ ಅಂತ ಅನ್ನಿಸ್ತು ಅಷ್ಟೆ. ಏನು ಒಂದು ವರ್ಷ ಆಯ್ತಂತೀವ್ರಿ. ಮನೆ ಏನು ಕಳ್ಕೊಂಡಂಗೆ ಮಾಡ್ತಾಯಿದ್ದಾರೆ. ಅಷ್ಟಿದ್ದವ್ರು ಹೋಗ್ಬೇಕ್ಯಾಕ, ಇಲ್ಲೇ ಇರಬೇಕಲ್ಲೋ.
ಓಹೋ, ಏನು ಸವಾರಿ ಬಂದ್ಬಿಟ್ಟೈತೆ ಊರಿಗೆ ಮಾಮಂದು.
ಹ್ಞೂ, ಮತ್ತು ಬರಬಾರ್ದನ? ಯಾಕೆ ಹಂಗೆ ಕೊಂಕು ಮಾತಾಡಕತ್ತೀಯ? ಹಾಂ.
ಮಾಮ, ನಾನು ಎಲ್ಲಿ ಕೊಂಕ್ ಮಾತಾಡ್ತೇನೆ? ನನ್ನ ಮಾವಾಗ ನಾನು ಹಾಸಾಡಕತ್ತೇನೆ ಅಷ್ಟೆ. ಈಗ ಬಂದ್ರನ? ಮತ್ತೆ ಐಶ್ವರ್ಯ, ಏನು ನೀನು ನಿನ್ನ ಗಂಡ ಬರ್ದ್ರೆ ಅತ್ತೆ ಮನೇಲಿ ಇರೋದೇ ಇಲ್ಲನ? ಅಲ್ಲ, ನಿನ್ನ ಗಂಡ ಅಲ್ಲಿದ್ರೆ ನೀ ಇಲ್ಲಿ ಬರ್ಬೇಕವ್ವ. ಅತ್ತೆ ಮಾವ ನಾನು ಎಲ್ಲ ಇದೀವಲ್ಲ, ನಿಮ್ಮ ಐದ್ನ ಎಲ್ಲ ಇದೀವಿ, ನೋಡ್ಕೋತಿದ್ವಿ. ನಿನ್ನೇನು ಒಬ್ಳೇ ಬಿಟ್ಟಿದ್ವಾ? ಹ್ಞೂ, ಮತ್ತು ನಾನು ಬೇರೆ ನಿನ್ನನ್ನು ಫ್ರೆಂಡ್ ಅನ್ಕೊಂಡ್ಬಿಟ್ಟಿದ್ದೀನಿ, ನೀನು ಬೇರೆ ನಾನು ಬಿಟ್ಟು ಹೋಗ್ಬಿಟ್ಟೆ.
ಹಾಗೇನಿಲ್ಲ, ನನಗೂ ಒಂದೆರಡು ದಿನ ಊರಿಗೆ ಹೋಗ್ಬೇಕಂತ ಅನ್ನಿಸ್ತಾ ಇತ್ತು, ಅದಕ್ಕೆ ಹೋಗಿದ್ನಿ.
ಮತ್ತೆ ಏನು ಸಮಾಚಾರ? ಏನೇನು ತಂದ್ರಿ ಊರಿಂದ?
ಏನು ತರಲಿ, ಅವರೆಲ್ಲ ಫ್ರೆಂಡ್ಸ್ ಜೊತೆ ಹೋಗಿದ್ರಾ, ಮತ್ತು ನಾನಂತೂ ಮನೇಲಿದ್ದೆ, ಅಮ್ಮನ ಮನೇಲಿ. ಅದ್ರಲ್ಲಿ ಬೇರೆ ಅಲ್ಲಿ ಚಿಕ್ಕತ್ತೆ ಮಾವ ಚಿಕ್ಕ ಮಾವ ತೀರ್ಕೊಂಡ್ರ, ಇವರು ಅಲ್ಲೇ ಬಂದ್ರಲ್ಲ, ಅಲ್ಲಿಂದ ಮನೆಗೆ ಬಂದರು, ಅಲ್ಲಿಂದ ಇಲ್ಲಿ ಬಂದ್ವಿ. ಪಾಪ ಅವರು ಸಡನ್ನಾಗಿ ಏನೂ ತರಲೇ ಇಲ್ಲ.
ಕಾಲ್ ಬರ್ತೈತಲ್ಲ, ಹ್ಞೂ, ಇವರು ಮಾತಾಡತ್ತಾರ, ನಂಗೆ ಡಿಸ್ಟರ್ಬ್ ಆಗುತ್ತೆ, ಹೊರಗೆ ಹೋಗಿ ಮಾತಾಡ್ತೀನಿ. ಹಲೋ ಮಚ್ಚ, ಬಂದೇನೋ? ಹ್ಞೂ, ಬಂದಿದ್ದೀನಲ್ಲ, ಇವತ್ತ ಬಂದೆ. ಏನು ಹೇಳೋ, ಬರ್ತೀನಿ ಅಂಗಡಿಗೆ. ನಮ್ಮ ತಮ್ಮ ಬರ್ತಾ ಇರಬೇಕಲ್ಲ. ಅದೆಲ್ಲ ಇರಲು, ಇದು ದೊಡ್ಡ ಲಪಡ ಆಗಿದೆ. ಮೊದಲು ನೀನು ಇಲ್ಲಿ ಬಾ, ಆಮೇಲೆ ಹೇಳ್ತೀನಿ. ಏನು ನಿಮ್ಮ ಮನೇಲಿ ಯಾರಿಗೂ ಹೇಳಕ್ಕೆ ಹೋಗ್ಬೇಡ, ಮೊದಲು ನೀನು ಇಲ್ಲಿ ಬಾ. ನಾನು ನೀನು ಕೂಡ ಹೋಗಿದ್ವಲ್ಲ, ನೀನು ನೋಡಿದ್ರೆ ಅಲ್ಲಿ ನಿಮ್ಮ ಚಿಕ್ಕ ಮಾವ ತೀರ್ಕೊಂಡ್ರಂತ, ನಿಮ್ಮ ಚಿಕ್ಕ ಅಪ್ಪ ತೀರ್ಕೊಂಡ್ರಂತ ಅಲ್ಲಿ ಹೋದೆ. ಇಲ್ಲಿ ನೋಡಿದ್ರೆ ಇಷ್ಟೆಲ್ಲ ರಾದಂತ ಆಗೈತಿ. ಒಂದು ಸ್ವಲ್ಪ ನೀನು ಬಾ. ಹ್ಞೂ ಹ್ಞೂ, ಬಂದೆ. ಐಶು, ನಾನು ಸ್ವಲ್ಪ ಅಂಗಡಿ ಕಡೆ ಹೋಗಿ ಬರ್ತೀನಿ.
ಅಯ್ಯೋ ಮಾವ, ಅಂಗಡಿ ಬಗ್ಗೆ ಯಾಕೆ ಚಿಂತೆ ಮಾಡ್ತೀರಾ? ಅಂಗಡಿನ ಇವರು ಅಚ್ಚುಕಟ್ಟಾಗಿ ನೋಡ್ಕೋತಾ ಇದ್ದಾರೆ, ಅಷ್ಟು ಸೂಪರಾಗಿ ನೋಡ್ಕೋತಾ ಇದ್ದಾರೆ. ಅಲ್ಲ, ನೀವು ಈಗ ಬಂದಿದ್ದೀರಾ, ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಅಂಗಡಿಗೆ ಅದು ಹೋಗ್ಬೋದಲ್ಲ.
ನನ್ನ ತಮ್ಮನ ಮೇಲೆ ನಂಗೆ ನಂಬಿಕೆ ಐತಿ, ಅವ್ನು ನೋಡ್ಕೋತಾನೆ, ಅವ್ನ್ದು ಏನು ನನಗೆ ಭಯ ಇಲ್ಲ. ಆದ್ರೆ ನಾನೊಂದು ಸಲ ಹೋಗಿ ಅಂಗಡಿ ಕಡೆ ಸುತ್ತಾಕ್ಸ್ಬರ್ತೀನಿ. ನಾನು ಬಂದಿದ್ದು ಐಶ್ವರ್ಯ ಅವ್ರ ಮನೇಲಿ 2 ದಿನ ಇದ್ದೆ, ರೆಸ್ಟ್ ಮಾಡಿದ್ದೀನಿ. ರೆಸ್ಟ್ ಏನು ಮಾಡಬೇಕಾಗಿಲ್ಲ, ಇವಾಗ ಆರಾಮಾಗಿ ಬಂದಿದ್ದೀನಿ. ಈಗ ನಾನು
ಅಯ್ಯೋ ಮಾಮ, ನಾನು ಹಂಗೆ ಹೇಳಿಲ್ಲ. ಇನ್ನೊಂದು ದಿನ ಇಲ್ಲೇ ಇದ್ದು ಐಶ್ವರ್ಯ ಅಕ್ಕನ ಜೊತೆ ಮಾತಾಡ್ಕೊಂಡು ಹಾಯಾಗಿರ್ಬೋದಲ್ವಾ? ಹ್ಞೂ.
ಯಾಕೆ ನಾನು ಅಂಗಡಿಗೆ ಹೋಗಿ ಬರೋದಕ್ಕೆ ನಿನಗೇನು ಸಮಸ್ಯೆ? ಹ್ಞೂ.
ಅಯ್ಯೋ ಹಂಗೇನಿಲ್ಲ, ಆಯಿತು ಹೋಗ್ರಿ. ಅಯ್ಯೋ ಶಿವನೇ, ನಾನು ಬೇರೆ ಇವತ್ತೇ ಅವ್ರಿಗೆ ಬರಕ್ಕೆ ಹೇಳಿದ್ದೀನಿ. ಅಲ್ಲ, ಮೊನ್ನೆ ಒಂದು ಹೆಂಗೋ ಗೊತ್ತಾಗಿ ಫ್ರಿಜ್ ಮಾರಿದೆ. ಫ್ರಿಜ್ ಅಂತ ವಾಷಿಂಗ್ ಮಿಷಿನು ನಮ್ಮ ಮಗುಗೊಂದು ಕೊಡಬೇಕು ಅಂತ ಇದ್ದೆ, ಅದೇನೋ ಆಯಿತು, ಆಗಲಿಲ್ಲ ಕೊಡಕ್ಕೆ. ಈಗ ಏನು ಮಾಡಲಿ, ಏನು ಮಾಡಬೇಕೀಗ? ಹ್ಞೂ, ಅವ್ರು ಬಂದುಬಿಟ್ರೆ ಹ್ಞೂ ನಾನು ಎಕ್ಸ್ಟ್ರಾ ಅಮೌಂಟ್ ಹೇಳಿದ್ದೀನಿ ಅದೆಲ್ಲ. ಮತ್ತೆ ನನ್ನ ಗಂಡಂಗೆ ಗೊತ್ತಾಗಿ ಎಲ್ಲಿಯೂ ಸಬರಿ, ಏನು ಮಾಡಲಿ, ಅವ್ರು ಬರೋದು ಕ್ಯಾನ್ಸಲ್ ಅಂತ ಹೇಳ್ಬಿಡ್ಲ? ಹ್ಞೂ, ಇವ್ನು ನೋಡಿದ್ರೆ ಬಂದ ತಕ್ಷಣ ಅಂಗಡಿಗೆ ಹೋಗತ್ತಾನ. ಅಲ್ಲ, ಇವನು ಇವತ್ತೊಂದಿನ ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಅತ್ತಿನ ಏನು ಹೇಳಿ ನಾನು ಬರೋದು, ಆದರೆ ಇವ್ನು ಬಂದುಬಿಟ್ಟಾನ. ಈಗ ನಾನು ಅದನ್ನು ಹೆಚ್ಚಿಗೆ ದುಡ್ಡಲ್ಲಿ ಮಾರ್ತಾ ಇದ್ದೀನಿ, ಅದು ನನಗೆ ಅಮೌಂಟ್ ಸಿಗ್ತಾ ಇದೆ, ಇವಂಗೆ ಕಡಿಮೆ ರೇಟಲ್ಲಿ ಬಜೆಟ್ ಹಾಕ್ತಾ ಇದ್ದೀನಿ ಅಂತ ಇವಂಗಿನ್ನೂ ಗೊತ್ತಿಲ್ಲ. ಏನು ಮಾಡಲಿ, ಆ ದುಡ್ಡನ್ನ ಹೇಗಾದರೂ ಮಾಡಿ ಹೊಡ್ಕೊಳ್ಳೇಬೇಕಲ್ಲ. ಅಲ್ಲ, 10,000 ಇರೋ ವಾಷಿಂಗ್ ಮಿಷಿನ್ಗೆ 15,000 ಹೇಳಿದ್ದೀನಿ. ಇವ್ರಿಗೆ 9,500 ರೂಪಾಯಿಗೆ ಮಾರ್ತಾ ಇದ್ದೀನಿ ಅಂತ ಹೇಳಿದ್ದೀನಿ. ಆಯಿತು, ಏನು ಒಂದು 500 ರೂಪಾಯಿ ಕಮ್ಮಿ ಅಲ್ವಾ, ಆಯಿತು ತಗೊಂಡು ತಂದಿದ್ದಾರೆ. ಆದ್ರೆ ಅದರಲ್ಲಿ ನನಗೆ 500 ರೂಪಾಯಿ, 500 ರೂಪಾಯಿ ಅಂದರೆ 5,500 ರೂಪಾಯಿ ಕಮಿಷನು. ಅಲ್ಲ, ಇಷ್ಟೆಲ್ಲ ರೊಕ್ಕ ಸಿಗಬೇಕಾದ್ರೆ ನಾನು ಹೇಗೆ ಬಿಡಲಿ? ಒಂದು ವಾಷಿಂಗ್ ಮಿಷಿನ್ಗೆ ನನಗಷ್ಟು ಉಳಿತಾ ಇದೆ. ಅಲ್ಲ, ನಾನು ಈಗ ಅವ್ನು ಬಂದು 15,000 ರೂಪಾಯಿ ವಾಷಿಂಗ್ ಮಿಷಿನ್ ಅಂದರೆ ಅದು ದುಡ್ಡು ಇವ್ರಿಗೆ ಉಳಿಯುತ್ತೆ. ಏನು ಮಾಡ್ಲಪ್ಪ ನಾನು?
ಜಾಹ್ನವಿ, ಅದೇನು ಯೋಚನೆ ಮಾಡ್ತಾ ಇದೆಯಾ? ಅಲ್ಲ, ನಿಮ್ಮ ಅಮ್ಮ ಅಂಗಡಿಗೆ ಹೋದರೆ ನೀನು ಯಾಕೆ ಇಷ್ಟು ಟೆನ್ಷನ್ ಆಗಿದೆಯಾ, ಇಷ್ಟು ಗಾಬರಿ ಆಗಿದೆಯಾ? ಅಲ್ಲ, ಇಷ್ಟು ಉಸಿರು ತಗೊಳ್ಳೋದು ಉಸಿರು ಬಿಡೋದು ಮಾಡತ್ತೀಯಲ್ಲ, ಏನು ಭಯ? ಹಾಂ, ಏನಾದರೂ ಅಂಗಡೀಲಿ ಕುತಂತ್ರ ಅದು ಆಗೀತಾ ಏನೋ ನಾವು ಇಲ್ಲದೇ ಇದ್ದಾಗ?
ಏ ಚೇಚೆ, ಏನಿಲ್ಲ. ಏನು ನನ್ನ ಗಂಡನ ಮೇಲೆ ಅನುಮಾನನ? ಅಲ್ಲ, ನನ್ನ ಗಂಡ ಆಗೋಕ್ಕಿಂತ ಪೈಲ, ನಿನ್ನ ಮೈದ್ನ ಆಗೋಕ್ಕಿಂತ ಪೈಲ ಅವರಿಬ್ರು ಅಣ್ಣ ತಮ್ಮ, ಒಂದೇ ಮನೇಲಿ ಹುಟ್ಟಿ ಬೆಳೆದವರು. ಅವ್ರ ಮಧ್ಯೆ ಭೇದ ಭಾವ ತಂದಿಡ್ಬೇಡ. ಏನು?
ನಾನೇನು ಭೇದ ಭಾವ ತಂದಿಡತ್ತಿಲ್ಲ. ನನಗೆ ನಿನ್ನ ಅವತಾರ ನೋಡ್ತಾ ಇದ್ರೆ ಏನೋ ಡೌಟ್ ಹೊಡಿತಾ ಇದೆ. ಅದರಲ್ಲಿ ಬೇರೆ ನಮ್ಮ ಯಜಮಾನರು ಬಂದ ತಕ್ಷಣನೇ ಕಾಲ್ ಬಂತು. ಅವರು ಸಡನ್ನಾಗಿ ಓಡೋಗಿದ್ದಾರೆ ಅಂದರೆ ಅಲ್ಲೇನೋ ಗೋಲ್ಮಾಲ್ ನಡೆದಿದೆ ಅಂತ ನಂಗೆ ಗೊತ್ತಾಗ್ತಾ ಇದೆ. ಅದೇನಾದರೂ ಗೋಲ್ಮಾಲ್ ನಡೆದು ಅಲ್ಲೇನಾದರೂ ತೊಂದರೆ ಆಗಿದ್ದರೆ ಅದಕ್ಕೆ ಯಾರು ಕಾರಣ ಅಂತ ನನಗೇನಾದರೂ ಗೊತ್ತಾತು, ನಾನು ಇನ್ನೊಂದು ಮುಖನ ತೋರಿಸ್ಬೇಕಾಗತ್ತೆ, ಹುಷಾರು. ಏನು, ನಾನು ಇಷ್ಟು ಸಾಫ್ಟಾಗಿ ಮಾತಾಡಕತ್ತೀನಿ, ಇಷ್ಟು ಒಳ್ಳೆಯವಳಾಗಿದ್ದೀನಿ ಅಂದರೆ ಆ ಥರ ಡಬಲು ನೀನಲ್ಲ, ನಿನ್ನ ಅಪ್ಪನಿಗೂ ನಾನು ಹೆದರು ಮಗಳಲ್ಲ. ಅದನ್ನು ಮಾತ್ರ ತಿಳ್ಕೊಂಬಿಡು. ಏನು, ನಂಗೆ ಏನೋ ನಿಂದೇ ಗೋಲ್ಮಾಲ್ ಅನ್ನಿಸ್ತಾ ಇದೆ. ಇದೇನಾದರೂ ನಂಗೆ ಗೊತ್ತಾಗಬೇಕಲ್ಲ ಅಲ್ಲಿ ಏನಾಗಿದೆ ಅಂತ, ಅವಾಗಿದೆ ನಿನಗೆ ಒಂದು ಚಾನ್ಸ್. ಈ ಐಶ್ವರ್ಯ ಅಂದರೆ ಏನಂತ ತಿಳ್ಕೊಂಡಿದ್ಯಾ? ನೋಡೋಕೆ ಸಾಫ್ಟು ಬೆಣ್ಣೆ ಥರ ಇದ್ದಾಳೆ, ಇವಳಿಗೇನು ತಿಳಿಯಲ್ಲ, ಮಂಕದಿನ್ನೆ ಅಂತ ತಿಳ್ಕೊಂಡಿದ್ಯಾ? ಹ್ಞೂ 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 ನನ್ನ ಬಗ್ಗೆ ಇನ್ನೂ ಏನೂ ಸರಿಯಾಗಿ ಗೊತ್ತಿಲ್ಲಮ್ಮ ನಿನಗೆ. ಹಾಂ, ಏನೂ ಗೊತ್ತಿಲ್ಲ, ಅಷ್ಟು ಕೆಟ್ಟವಳಿದ್ದೀನಿ ನಾನು. ನಾನು ಇನ್ನೊಂದು ಮೂತಿನ ನೀನು ನೋಡೇ ಇಲ್ಲ. ಅದನ್ನು ನೀನು ನೋಡಿಬಿಟ್ಟೆ ಅಂದರೆ ಈ ಭೂಮಿ ಮೇಲೆ ಉಳಿಯಲ್ಲ ನೀನು. ಏನು ಕೆಲಸ ಮಾಡೋಗು.
ನಿನ್ನ ನನಗೆ ಆವಾಜ್ ಹಾಕ್ತೀನಿ, ನಾನೇನು ಅಂತ ನಿಂಗಿನ್ನೂ ಗೊತ್ತಿಲ್ಲ. ಏನು ನಿನ್ನ ಗಂಡಂಗೂ ಗೊತ್ತಾಗಲ್ಲ ಕಣೆ. ನಾನೇನು ಮಾರಿರೋ ಲಾಭದಲ್ಲಿ ಬಂದಿರೋ ಎಕ್ಸ್ಟ್ರಾ ಎಕ್ಸ್ಟ್ರಾ ಲಾಭನ ನಾನು ಇಟ್ಕೊಂಡಿರೋದು. ಏನು ಒಂದು 7-8 ವಾಷಿಂಗ್ ಮಿಷಿನ್ ಮಾರಿಸಿದ್ದೀನಿ ನನ್ನ ಕಡೆಯಿಂದ. ನನ್ನ ಗಂಡಂತೂ ಪೆದ್ದನ್ ಗೊತ್ತೇ ಇಲ್ಲ. ಅದರಲ್ಲಿ ವಾಷಿಂಗ್ ಮಿಷಿನ್ ಮಾರಿಸಿದ್ದು ನಾನು 10,000 ಇತ್ತಂದರೆ ಅದನ್ನು 15,000 ಹೇಳೋದು, 12,000 ಇತ್ತಂದರೆ 17,000 ಹೇಳೋದು. ಒಟ್ಟಿನಲ್ಲಿ ನನಗೆ 5,000 ಉಳಿಬೇಕು ಯಾವುದೇ ತೊಗೊಂಡ್ರು. ಆ ರೀತಿ ಪ್ಲ್ಯಾನ್ ಮಾಡಿದ್ದೀನಿ ನಾನು. <laughs> ಆ ರೀತಿ ಪ್ಲ್ಯಾನ್ ಮಾಡಿ ತೊಗೊಳೋರು ಮಂಗದಿನೇ ಬರತ್ತಾರ ನನಗೆ. ಹಾಂ, ಅದೇ ದುಡ್ಡು ಮಾತ್ರ ಸಖತ್ತಾಗಿ ಮಾಡಿದ್ದೀನಿ. ಏನಿಲ್ಲ ಅಂದರೂ ಒಂದು 50,000 ರೂಪಾಯಿ ಆಯಿತು. 50,000 ರೂಪಾಯಿನ ನಮ್ಮ ತಾಯಿ ಕೈಯಲ್ಲಿ ಕೊಟ್ಟು ಬಂದಿದ್ದೀನಿ. ನಮ್ಮ ತಾಯಿಯಲ್ಲಿ ಫ್ರಿಜ್ಜು, ವಾಷಿಂಗ್ ಮಿಷಿನು ಎಲ್ಲ ತೊಗೋತಾಳೆ. ಆವಾಗ ಅವ್ರ ಮನೇಲಿ ನಿಮ್ಮ ಕಂಪ್ನಿದೇನು ಇರೋದಿಲ್ಲ, ಗೊತ್ತೂ ಆಗೋದಿಲ್ಲ.
ಅಲ್ಲ, ಇಷ್ಟು ಅವಸರ ಅವಸರವಾಗಿ ಬಾ ಅಂದಿಲ್ಲ, ಯಾಕೆ ಏನಾಯಿತು? ಹಾಂ, ಅಲ್ಲ ಏನಿದು ಗಾಬರಿ, ಇಷ್ಟೊಂದು ಅವಸರ ಅವಸರವಾಗಿ ಯಾಕೆ ಬಾ ಅಂದೆ? ನನಗೆ ನಿನ್ನ ಕಂಪ್ನೀಲಿ ಒಂದು ಸೇರೂ ಬೇಡ, ನಾನು ನಂದು ಅಮೌಂಟ್ ಕೊಟ್ಬಿಡು, ನಾನು ಹೋಗ್ತೀನಿ. ಯಾಕೋ ನನಗೆ ಭಾಳ ಬೇಜಾರು ಮಾಡಿದೆ ನೀನು, ಭಾಳ ಇಷ್ಟು ಮೋಸ ಮಾಡ್ತೀಯ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನೀನು ಈ ರೀತಿ ನನಗೆ ಮೋಸ ಮಾಡಿ ನಿಮ್ಮ ಮನೆಯವರು ನೀನು ಹೊಂಚಾಕಿ ನನಗೆ ಇಷ್ಟು ನಾನೇನೋ ಕಮ್ಮಿ ಬಜೆಟ್ ಹಾಕಿದ್ದೀನಿ ಅನ್ನೋ ಕಾರಣಕ್ಕೆ ನಂಗೆ ಮೋಸ ಮಾಡ್ತೀನಿ ಅಂದರೆ ಬೇಡ ದೋಸ್ತ, ನೀನೇ ಇಟ್ಕೋ, ನಂದು ಎಷ್ಟು ಬಜೆಟ್ ಐತೆ ಅದು ಕೊಟ್ಬಿಡು, ನಾನು ಏನಾದರೂ ಬೇರೆ ವ್ಯವಹಾರ ಮಾಡ್ಕೋತೀನಿ. ಅಲ್ಲ, ನೀನೇ ಹೇಳಿದ್ದೆ ಅಲ್ಲ ಇಬ್ಬರೂ 50-50 ತೊಗೊಳ್ಳೋಣ ಅಂದೆ. ನಾನೇನಂದೆ, ನಾನು ಕಮ್ಮಿ ಬಜೆಟ್ ಹಾಕ್ತಾಯಿದ್ದೀನಿ, ಬೇಡ ನಂಗೆ 20% ಕೊಡು, ನೀನು 80% ಇಟ್ಕೊ ಅಂತಂದೆ. ಆದರೆ ನೀನು ಬೇಡ, ನೀನು 50 ನಾನು 50 ಅಂತ ಮಾತಾಯಿತು. ನಾನು ಬೇಡ ಬೇಡ ಅಂದರೂ ನೀನು ಅಂದೆ, ನಾನು ಬೇಡ ನಂಗೊಂದು 30 ಆದರೂ ಕೊಡು ಅಂತ ಅಂದೆ. ಬೇಡ ಅಂದರೆ ನೀನು 40ಗೆ ಬಂದಿದ್ದೆ, ಸರಿ ಆಯಿತು ಅಂತ ನಾನು ಒಪ್ಕೊಂಡೆ. ನೀನು 50 ತೊಗೊಂಡೆ, 60 ತೊಗೊಂಡೆ ಪರ್ಸೆಂಟು, ನಾನು 40 ತೊಗೊಂಡೆ. ಆದರೆ ನೀನು ಮಾತ್ರ ಇಷ್ಟು ಮೋಸ ಮಾಡಿ ಇಷ್ಟು ಬಂಡವಾಳನ ನೀನು ಹೊಡ್ಕೋತಾ ಇದೀಯ, ನನಗಿಷ್ಟು ಕಮ್ಮಿ ಬೆಲೆಗೆ ಸಿಗ್ತಾ ಇದೆಯಲ್ಲ, ಇದು ಈ ರೀತಿ ಮಾಡೋದು ಸರಿನಾ? ಹಾಂ, ಏನು ಹೇಳಕತ್ತೀಯ ನೀನು? ನಾನೇನಂತದ್ದು ಮಾಡಿದ್ದೀನಿ? ನಿಜವಾಗ್ಲೂ ನನ್ನ ಪ್ರಾಣ ಸ್ನೇಹಿತ ನೀನು, ನಿನಗೆ ಮೋಸ ಮಾಡ್ತೀನಿ ನಾನು? ನನಗೆ ನಿನ್ಗೆ ಗೊತ್ತಿಲ್ಲನಾ, ನಾನು ನೀನು ಕುಡ್ಸಿನ ಟೂರ್ಗೆ ಹೋಗಿದ್ವಿ, ಮತ್ತು ಬರಬೇಕಾದ್ರೆ ಅಲ್ಲಿ ನಮ್ಮ ಚಿಕ್ಕಪ್ಪ ತೀರ್ಕೊಂಡಂತ ಅಲ್ಲಿ ಹೋದೆ ನಾನು. ನೀನೇ ಬಂದಿದ್ದು ಫಸ್ಟ್ ಅಂಗಡಿಗೆ. ಇಲ್ಲಿ ಏನಾಯಿತು ಏನು ಬಿಡ್ತು ಅಂತ ನಿನಗೆ ಗೊತ್ತಲ್ಲ, ನನಗೇನು ಗೊತ್ತು? ಹೌದಪ್ಪ ಹೌದು, ನಾನೇ ಬಂದಿದ್ದು ಅಂಗಡಿಗೆ. ಆದರೆ ಅಂಗಡೀಲಿರೋದು ಯಾರು? ನಿನ್ನ ತಮ್ಮ. ನಿನ್ನ ತಮ್ಮನ ವೈರತ್ವದಲ್ಲಿ ಆಯಿತು, ನಿಮ್ಮ ತಮ್ಮನ ನಂಬೋನಂತಲೇ ಇಟ್ಕೊ. ನಿಮ್ಮ ತಮ್ಮನ ಹೆಂಡತಿ ಅದಾಳಲ್ಲ ನಿಮ್ಮ ಅತ್ತೆ ಮಗಳು, ಜಾನ್ವಿ, ಅವಳನ್ನ ಇಲ್ಲಿ ಕರೆಸಿ ಗೋಲ್ಮಾಲ್ ಮಾಡಿಸಿದ್ಯಲ್ಲ, ಇದು ಸರಿನಾ? ಏನು ಹೇಳ್ತಾ ಇದೀಯ ನೀನು? ನಾನೇನಂತ ಗೋಲ್ಮಾಲ್ ಮಾಡಿಸ್ದೆ? ಎಲ್ಲಿದ್ದಾನೆ ನನ್ನ ತಮ್ಮ? ಎಲ್ಲಿದ್ದಾನೆ ನನ್ನ ತಮ್ಮ ಅಂದೆ. ಮಂಜು, ಮಂಜು, ನಿನ್ನ ತಮ್ಮನ ಕರೆಯೋದಕ್ಕಿಂತ ಫಸ್ಟು ಇಲ್ಲಿ CC camera ಇರೋದು ನನಗೆ ನಿನಗೆ ಮಾತ್ರ ಗೊತ್ತು. ಅದು ಸೀಕ್ರೆಟ್ ಆಗಿದೆ ಅಂತಲೂ ಗೊತ್ತು. ಇಲ್ಲಿರೋ ಕೆಲಸ ಮಾಡೋರಿಗೂ ಕೂಡ ಅದು ಗೊತ್ತಿಲ್ಲ ನಮ್ಮ ಇದರಲ್ಲಿ CC camera ಇರೋದು. ಆದರೆ ನಾನು ಫೋನಲ್ಲಿ ಬ್ಯುಸಿ ಇರೋದ್ರಿಂದ ಚೆಕ್ ಮಾಡಿರಲಿಲ್ಲ. ಇಲ್ಲಿ ಬಂದಮೇಲೆ CCTV ಫುಟೇಜನ್ನ ನಾನು ಒಂದೊಂದಾಗಿ ಒಂದೊಂದು ಡೀಟೇಲ್ಸ್ ಆಗಿ ಚೆಕ್ ಮಾಡಿದಾಗ ಗೊತ್ತಾಯಿತು. ಈಗ ಕಮ್ಮಿ ನಮ್ಮ ರೇಂಜಿಗೆ ಇರುವಂಥ ವಾಷಿಂಗ್ ಮಿಷಿನ್ನ ಕಮ್ಮಿ ಬಜೆಟು ಒಂದು 500 ರೂಪಾಯಿ ಕಮ್ಮಿ ಕೇಳ್ತಾರೆ ಅವರು. ಸರಿ ಆಯಿತು ಅಂತ ಒಪ್ಕೊಂಡು ಕೊಡ್ತೀವಿ ನಾವು, ಇಲ್ಲ ಅಂತ ಹೇಳೋಂಗಿಲ್ಲ. ನಮ್ಮ ಹತ್ರ ಇರೋ ಫ್ರಿಜ್ಜು ವಾಷಿಂಗ್ ಮಿಷಿನು ಎಲ್ಲನೂ ನೀವು ಈಗ 10,000 ಆಯ್ತಂತ ನಾನು ಹಾಗೆ ಮಿನಿಮಮ್ ಬಜೆಟ್ ಹೇಳ್ತಾ ಇದ್ದೀನಿ. ಅದನ್ನು ನೀವು 15,000ಕ್ಕೆ ಮಾರೋದು, 5,000 ರೂಪಾಯಿ ನಿನಗೆ ಲಾಭ ಉಳಿಯುತ್ತೆ. 10,000 ರೂಪಾಯಿದಲ್ಲಿ 500 ರೂಪಾಯಿ ಮತ್ತು ಕಮ್ಮಿ, ಅದರಲ್ಲಿ 9,500 ರೂಪಾಯಿ ಆಯ್ತಂತ ಇಟ್ಕೊ. ಅದನ್ನು ಆ ಬಜೆಟ್ನ ಇಲ್ಲಿ ಕೌಂಟರ್ ಮಾಡಿ ಇಡೋದು, ಲೆಕ್ಕಕ್ಕೆ ಹಾಕೋದು, ಉಳಿದಿರೋ ಅಮೌಂಟನ್ನ ನಿಮ್ಮ ಮನೆಗೆ ಸಾಗಿಸೋದು. ಈ ಥರ ಮಾಡೋದು ಮೋಸ ಯಾಕೆ ಬೇಕು? ಸುಳ್ಳ ಅಂದರೆ ನಾನು ನಿಮಗೆ 20% 50% ಒಳಗೆ 30% ಕಮ್ಮಿ ಕೊಟ್ಟೆ ಅಂತ ನೀನು ಈ ಥರ ಮಾಡ್ತಾಯಿದ್ದೀಯಾ? ಬೇಡ.
ನಂದು ಏನು ಅಮೌಂಟ್ ಐತಲ್ಲ ನಂಗೆ ಕೊಟ್ಬಿಡು ಪ್ಲೀಸ್. ನಾನು ತೊಗೊಂಡು ಬೇರೆ ಕಡೆ ಬಿಸ್ನೆಸ್ ಮಾಡ್ಕೋತೀನಿ. ಯಾಕಂದರೆ ನೀನು ಈ ಥರ ಮೋಸ ಮಾಡ್ತೀಯ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಸಂಜು. ಪ್ರಾಣಕ್ಕಿಂತ ಹೆಚ್ಚಾಗಿ ನಂಬಿದ್ದೆ. ನನ್ನ 40% ನನಗೆ ಕೊಟ್ಟಿದ್ದರೆ ಸಾಕಾಗೋದು ನೀನು. ನಾನೇ ನಿಂಗೆ ಜಾಸ್ತಿ ಕೇಳ್ತಾಯಿಲ್ಲ. ನಾನು ಮೊದಲೇ ಅಂದೆ 20 ಕೊಡಂತ, ಇಲ್ಲ ನೀನೇ ಕೊಡ್ತೀನಿ ಅಂದೆ. ಆಯಿತು ಅಂತ ನಾನು ಆಸೆಗೆ ಬಿದ್ದಿದ್ದೀನಿ. ಈಗ ನೀನು ನೋಡಿದ್ರೆ ಈ ರೀತಿ ಮೋಸ ಮಾಡಿಕೊಂಡು ಬಂದಿರೋ ದುಡ್ಡಲ್ಲಿ 15,000 ಅಂದರೆ 5,000 ನಿನ್ನ ಲಾಭ. 5,500 ರೂಪಾಯಿ ಅಂದ್ರೂ ನೀನು ನನಗೆ ಒಂದು 2,000 ಅದ್ರಲ್ಲಿ ಕೊಟ್ಟಿದ್ದರು, ನಿನಗೆ 3,000 ಇಟ್ಕೊಂಡಿದ್ರು ನಾನು ಓಕೆನೇ ಅಂತಿದ್ದೆ. ಆದರೆ ಅದನ್ನೆಲ್ಲ ದುಡ್ಡನ್ನ ನೀನು ತೊಗೊಂಡೋಗಿದ್ದೆ. ಏನಿಲ್ಲ ಅಂದರೂ ಲೆಕ್ಕ ಮಾಡಿ ನಾವು ಹೋದಾಗಿಂದ ನಮ್ಮ ವಾಷಿಂಗ್ ಮಿಷಿನು, ಫ್ರಿಜ್ಜು ಎಲ್ಲ ಟೋಟಲಾಗಿ ಲೆಕ್ಕ ಮಾಡಿದ್ರೆ 70,000 ನಮಗೆ ಬಜೆಟು ಜಾಸ್ತಿ ನಿಮ್ಮ ಮನೆಗೆ ಹೋಗಿದೆ. ಉಳಿದಿರೋ ಲೆಕ್ಕದಲ್ಲಿ ಎಲ್ಲ ಬಜೆಟಲ್ಲಿ 10,000 ಏನೇ ಇದೆ ಅದರಲ್ಲಿ 500 ರೂಪಾಯಿ ಕಮ್ಮಿ ಇದೆ. 12,000ದಲ್ಲಿ ಏನಿದೆ 500 ರೂಪಾಯಿ ಕಮ್ಮಿ ಇದೆ. ವಾಷಿಂಗ್ ಮಿಷಿನು, ಫ್ರಿಜ್ಜು ತುಟ್ಟಿ ಇರೋ 30,000ದಲ್ಲಿ 35,000 ಹೇಳಿದ್ದೀರಾ, ಅದರಲ್ಲಿ ನೀವು 29,500 ರೂಪಾಯಿಗೆ ತೊಗೊಂಡಿದ್ದೀರಾ. ಅಂದರೆ ಒಟ್ಟಿನಲ್ಲಿ ಎಲ್ಲದ್ರ ಮೇಲೂ 500 ರೂಪಾಯಿ. ಅಂದರೆ ಪಕ್ಕಾ ಡೌಟು, ಯಾರು ಕೇಳಲ್ಲ ಈ ರೀತಿ ಕನ್ಫರ್ಮಾಗಿ ಗೊತ್ತಾಗುತ್ತೆ ಮೋಸ ಮಾಡ್ತಾ ಇದ್ದಾರೆ ಅಂತ. ಯಾಕಂದರೆ ಎಲ್ಲದ್ರ ಮೇಲೂ 5,000 ಎಕ್ಸ್ಟ್ರಾ ಹೇಳೋದ್ರಲ್ಲೇ 500 ರೂಪಾಯಿ ಕಮ್ಮಿ ಕಮ್ಮಿ ಅಂತ ಲೆಕ್ಕ ಕೊಟ್ಬಿಟ್ಟಿದ್ದಾರೆ. ಅಂದರೆ ಈ ಥರ ಮಾಡಿ ಎಷ್ಟು ಮೋಸ ಮಾಡ್ಬೇಕು ಅಂದ್ಕೊಂಡಿದ್ದೀರಾ? ಹಾಂ, ಏನು ಹೇಳ್ತಾ ಇದ್ದೀಯ ನೀನು? ನಿಜವಾಗ್ಲೂ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ. ನೀನು CCTV footage check ಮಾಡಿದೆ? ನಡಿ, ನಾನು ಚೆಕ್ ಮಾಡ್ತೀನಿ ನಡಿ. ನಾನಂತೂ ಚೆಕ್ ಮಾಡಿ ಬಂದಿದ್ದೀನಿ, ಅದರಲ್ಲಿ ಏನು ಮೋಸ ಇಲ್ಲ, ನೀನು ಹೋಗಿ ನೋಡು ಬಾ. ಅಲ್ಲ, ಇವನು ದೋಸ್ತಾಗಿ ನನಗೆ ಈ ರೀತಿ ಮೋಸ ಮಾಡ್ತಾನಂತ ನಂಗೆ ಗೊತ್ತಿರಲಿಲ್ಲ. ನಂಬಿದ್ದಕ್ಕೆ ನಂಬಿಸಿ ಕುತ್ಕೆ ಕೂತ್ಬಿಟ್ನಲ್ಲ. ಹಾಂ, ಈ ರೀತಿ ನಾ ಮಾಡೋದು? ಇವನು ಮಾತ್ರ ಸುಮ್ಮನೆ ಬಿಡಲ್ಲ. ಇವನು ಹೇಗೆ ಇದರಲ್ಲಿ ಗಳಿಸ್ತಾನೆ ನೋಡ್ತೀನಿ. ಆದರೆ ನನ್ನ ದುಡ್ಡನ್ನ ನಾನು ತೊಗೊಂಡು ಹೋಗಿ ಹೋಗ್ತೀನಿ. ಇವನನ್ನು ಮಾತ್ರ ಸುಮ್ಮನೆ ಬಿಡೋ ಮಾತೇ ಇಲ್ಲ, ಅನುಭವಿಸ್ತಾನೆ. ನನಗೆ ಮಾಡಿರೋ ಮೋಸಕ್ಕೆ ತಕ್ಕ ಪಾಠನೇ ಕಲಿತಾನೆ. ಹ್ಞೂ, ಮಂಜು, ಮಂಜು ಅಣ್ಣ, ಏನು ಮಾಡ್ತಾಯಿದ್ದೆ ನೀನು? ಹಾಂ, ಏನು ಮಾಡ್ತಾಯಿದ್ದೆ ಅಣ್ಣ? ಅದು ಹೊರಗೆ ಕೆಲಸ ಮಾಡ್ತಾಯಿದ್ದೀನಿ ನಾನು. ಯಾಕಣ್ಣ ಇಷ್ಟೊಂದು ಸಿಟ್ಟುವಾಗಿದೆ? ಯಾವಾಗ ಬಂದೆ ನೀನು ಅಂಗಡಿಗೆ? ಅಲ್ಲ, ಊರಿಂದ ಯಾವಾಗ ಬಂದೆ? ಒಂದು ಮಾತು ಫೋನು ಹಚ್ಚಿಲ್ಲ, ಸಡನ್ನಾಗಿ ಬಂದಿದೆಯಲ್ಲ. ಅಲ್ಲ, ನೀನು ಬರ್ತೀನಿ ಅಂತ ಹೇಳಿದರೆ ನಾನು ಅದು ನಿಂಗೆ ಹೇಳ್ತಿದ್ದೆ ಡೀಟೇಲಾಗಿ ಏನಾದರೂ, ಹೀಗೆ ಇವತ್ತು ಹೀಗೆ ಏನೋ ಯಾಕೆ ಬರ್ತೀಯ, ಸುಮ್ಮನೆ ರೆಸ್ಟ್ ಮಾಡು ಅಂತ. ಓಹೋ, ಇವತ್ತು ಒಂದಿನ ರೆಸ್ಟ್ ಮಾಡು, ಆಮೇಲೆ ನನಗೆ ನೀನು ಈ ರೀತಿ ಮೋಸ ಮಾಡೋದು ಗೊತ್ತಾಗಲ್ಲ ಅಂದ್ಕೊಂಡ್ಯಾ?
Excuse me.
ಸುಮ್ಮನಿರು ಸಂಜು, ಕಸ್ಟಮರ್ ಬಂದಾರ. ಬನ್ನಿ ಮೇಡಮ್, ಬನ್ನಿ.
ಹಾಂ, ಅದೇ ಸರ್, ನಿನ್ನೆ ಬಂದಿದ್ವಲ್ಲ, ನಾವು ಒಂದು ವಾಷಿಂಗ್ ಮಿಷಿನ್ ನೋಡಿದ್ವಿ, ತುಂಬ ಇಷ್ಟ ಆಗಿತ್ತು. ಅದಕ್ಕೆ ಅದನ್ನು ಒಯ್ದ್ರಾಯ್ತು ಅಂತ ಬಂದ್ವಿ ಇವತ್ತು. ಅಮೌಂಟು ಪೇ ಮಾಡೋಣ ಸರ್?
ಹೌದಾ, ನೀನು ಬಂದಿದ್ರಾ? ನಾನು ನಿಮ್ಗೆ ತೋರಿಸಿಲ್ವಲ್ಲ.
ನೀವು ತೋರಿಸಿಲ್ಲ. ಒಬ್ಬರು ಲೇಡಿ ಇದ್ದರು, ಬಾಬ್ ಕಟ್ಟಿತ್ತು ನೋಡಿ, ಬೇಬಿ ಕಟ್ಟಿತ್ತು ಅವರು. ಹ್ಞೂ, ಮೀಡಿ ಹಾಕಿದ್ರು. ಅವರು ತೋರಿಸಿದ್ದು ನನಗೆ. ಎಲ್ಲ ಸೆಲೆಕ್ಟ್ ಮಾಡಿ ಅಮೌಂಟ್ನು ಅಡ್ವಾನ್ಸ್ ಕೊಟ್ಟು ಹೋಗಿದ್ದೀನಿ ನಾನು ಸರ್.
ಹೌದಾ, ಎಷ್ಟು ಕೊಟ್ಟು ಹೋದ್ರಿ? ಯಾವ್ದು ಲೈಕ್ ಮಾಡಿದ್ದೀರಾ? ಬನ್ನಿ ಮೇಡಮ್.
ಸರ್ ಸ್ವಲ್ಪ ಸರಿ. ವಾವ್, ಇದೆ ವೈಟ್ ಕಲರು. ಹಾಂ, ನಾನು ಇಷ್ಟಪಟ್ಟಿದ್ದು.
ಈ ಥರದ್ದು ಪ್ರೈಸು ಎಷ್ಟು ಹೇಳಿದರು ಮೇಡಮ್ ಅವ್ರು ನಿಮಗೆ?
ಇದು 35,500 ರೂಪಾಯಿ ಹೇಳಿದ್ದಾರೆ. ಅದಕ್ಕೆ ನಾನೇನಂದೆ, ಮೇಲೆ ನನಗೆ ಇಲ್ಲಿ ಅಂಗಡೀಲಿ ರೀಸನಬಲ್ ಕೇಳೋಕ್ಕಾಗಲ್ವಲ್ಲ, ಒಂದು 500 ರುಪೀಸ್ ಕಮ್ಮಿ ಮಾಡ್ಕೊಳ್ಳಿ ಅಂದೆ. ಸರಿ ಆಯಿತು ಅಂತಂದರು. ನಾನು ಅವ್ರಿಗೆ 30,000 ಕೊಟ್ಟೋಗಿದ್ದೀನಿ, ಇನ್ನು ಬರೀ ಇನ್ನು 5,000 ಅಷ್ಟೇ ಕೊಡೋದಿತ್ತು.
ಏನು 30,000 ಕೊಟ್ಟೋಗಿದ್ದೀರಾ? ಇನ್ನು ಬರೀ 5,000 ಕೊಡೋದಿತ್ತಾ? ಅಲ್ಲ, ನನ್ನ ಮುಂದೆ ಒಂದು ಮಾತು ಹೇಳಿಲ್ಲ ಅವಳು, ಅದನ್ನು ಲೆಕ್ಕಕ್ಕೂ ಹಾಕಿಲ್ಲ.
ಹೌದಾ? ನಿನ್ನೆನೇ ಕೊಟ್ಟೋಗಿದ್ದೀನಲ್ಲ ಸರ್. ಕೊಟ್ಟು ನಾನು ಅವ್ರ ಜೊತೆ ಮಾತಾಡಿ ಕೂತು ಇಲ್ಲೇ ಕಾಫಿ ಕುಡ್ದೋಗಿದ್ದೀನಿ. ಅಲ್ಲಿ ಕಸ ಹೊಡಿತಾ ಇದ್ದಾರಲ್ಲ, ಬೇಕಾದರೆ ಅವ್ರನ್ನ ಕೇಳಿ. ಅವರು ಇಲ್ಲೇ ಇದ್ದರು, ಅವರೇ ಟೀ ತಂದು ಕೊಟ್ಟರು ನನಗೆ. ಮತ್ತು ನಾನು ಇದನ್ನು ಇಷ್ಟಪಟ್ಟು ಇದನ್ನು ಫೋಟೋ ತಕ್ಕೊಂಡು ನಮ್ಮನೆಗೆ ಬೇರೆ ಕಳಿಸಿದ್ದೀನಿ. ಮೊಬೈಲಲ್ಲಿ ಸರ್ಚ್ ಮಾಡ್ತೀನಿ ಅಂದರೆ ಮಾಡಿ, ಬೇಕಾದರೆ ಫೋಟೋಗೂ ತೋರಿಸ್ತೀನಿ ನಿಮಗೆ.
ಇಲ್ಲ, ಪರವಾಗಿಲ್ಲ. ಆದರೆ ಈ ಥರ ಅಮೌಂಟು ನಿಮಗೆ ಎಷ್ಟು ಹೇಳಿದ್ರು?
35,500 ರೂಪಾಯಿ ಹೇಳಿದರು ಸರ್. ಯಾಕೆ?
ಮೇಡಮ್, ಅದರ ಪ್ರೈಸು ಅವ್ರಿಗೆ ಗೊತ್ತಿಲ್ಲ, ಕನ್ಫ್ಯೂಸ್ ಆಗಿದೆ, ನೀವು ತಪ್ಪು ತಿಳ್ಕೊಬೇಡಿ. ಅದ್ರ ಪ್ರೈಸ್ ಬಂದು 30,000 ಮಾತ್ರ. ಏನು ನಾವು ಕಮ್ಮಿ ಮಾಡಿಕೊಡಲ್ಲ, ನಾವು ಅಷ್ಟೇ ರೀಸ್ನಬಲ್ ರೇಟ್ ಒಳಗೆ ಇಟ್ಟಿರ್ತೀವಿ. ಮೇಲೆ ನೀವು ಏನು 5,000 ಕೊಡಬೇಕಾಗಿಲ್ಲ. ನೀವು ಬಿಲ್ ಪೇ ಮಾಡಿದ್ದು ರಸೀಟಿ ಇದ್ದರೆ ಕೊಡಿ, ನಾನು ನಿಮಗೆ ಕೊಡ್ತೀನಿ ಅದನ್ನು.
ಓ ಹೌದಾ ಸರ್, thank you. ಈಗ 5,000 ರೂಪಾಯಿ ಹೇಗಪ್ಪ ಕೊಡಲಿ ನಾನು? ನನಗಂತೂ ಈ ವಾಷಿಂಗ್ ಮಿಷಿನ್ ಸಖತ್ತಾಗಿ ಇಷ್ಟ ಆಗಿತ್ತು, ಆದ್ರೂ ಒಬ್ಬರ ಹತ್ರ ಇಸ್ಕೊಂಬಂದಿದ್ದೆ. ನೀವು ಒಮ್ಮೆಲೆ ಸಡನ್ನಾಗಿ ಹೇಳ್ಬಿಟ್ರಲ್ಲ, ನಂಗೆ ಭಾಳ ಖುಷಿ ಆಯಿತು ಸರ್. ಸರಿ ಸರ್, ನಾನು ರಸೀಟಿ ಕೊಡ್ತೀನಿ, ಮತ್ತು ನನಗೆ ಈ ಫ್ರಿಜ್ ವಾಷಿಂಗ್ ಮಿಷಿನ್ನ ಕೊಟ್ಬಿಡಿ ಸರ್.
ಸರಿ ಮೇಡಮ್, ಆಯಿತು, ರಸೀಟಿ ಕೊಡಿ. ಅಲ್ಲಿ ಇದರಲ್ಲಿ ಮತ್ತು ರಸೀಟಿನ ಸ್ಪೀಡ್ ಮಾಡಿದ್ದಾರೆ ಎಲ್ಲ ಕಂಪ್ಯೂಟರ್ ಚೆಕ್ ಮಾಡೋಗು ಮಂಜು. ಹಾಂ ಸರಿ ಅಣ್ಣ.
ಆದರೂ ಸರ್, you are great. ನಿಮ್ಮ ಒಬ್ಬರು ಲೇಡಿ ನೀವು ಅಂಗಡೀಲಿ ಕೆಲಸ ಮಾಡೋರು ಈ ರೀತಿ ಹೇಳಿದಾರಂದರೆ ನಾವು ಅದಕ್ಕೆ ಒಪ್ಕೊಂಡು ದುಡ್ಡು ಕೊಡ್ತೀವಿ ಅಂದರೆ ನೀವು ಬೇಡ ಅಂದ್ರಲ್ಲ, ನಂಬಿಕಸ್ತರು ನೀವು ಸರ್, ನಂಬಿಕಸ್ತರು. ಅಲ್ಲ, ಬರೋ 5,000 ರೂಪಾಯಿನ ಬೇಡ ಅಂದ್ರಲ್ಲ ನೀವು, ಅಂದರೆ ನಿಮ್ಮ ಅಂಗಡಿಗೆ ಮುಂದೆ ಎಷ್ಟು ಗಿರಾಕಿ ಬರ್ತಾವೆ ನೋಡು ಅಂದ್ರೆ, ನನ್ನಿಂದ ನಿಮ್ಮ ಅಂಗಡಿಗೆ ತುಂಬ ಗಿರಾಕಿ ಇರಬೇಕು, ಹಂಗೆ ಮಾಡ್ತೀನಿ ಸರ್. 5,000 ರೂಪಾಯಿ ನೀವು ಇದು ಮಾಡಿದ್ರಲ್ಲ, ಆಯಿತು ಸರ್, thank you.
ನಿಜವಾಗ್ಲೂ ನನಗೆ ಏನೂ ಗೊತ್ತಿಲ್ಲ ದೋಸ್ತ, ಇದೆಲ್ಲ ನಮ್ಮ ತಮ್ಮನ ಹೆಂಡತಿ ಕೆಲಸ. ಇದು ನಮ್ಮ ತಮ್ಮನಿಗೂ ಗೊತ್ತಿಲ್ಲ ಅಂತ ಅನಿಸುತ್ತೆ. ಅವಳನ್ನ ಹೋಗಿ ಸರಿಯಾಗಿ ಜಾಡಿಸ್ತೀನಿ. ನೀನೇನು ಸಿಟ್ಟು ಮಾಡ್ಕೋಬೇಡ, ಇದ್ರ ಬಗ್ಗೆ ನೀನು ತಲೆನೂ ಹಾಕಕ್ಕೆ ಹೋಗಬೇಡ. ನಾನು ಇದ್ರ ಬಗ್ಗೆ ಮನೇಲಿ ವಿಚಾರಿಸ್ತೀನಿ. ಆಮೇಲೆ ನೀನು ಅಂಗಡಿ ಬಿಟ್ಟು ಹೋಗ್ತೀನಿ, ದುಡ್ಡು ಕೊಡು ಅದು ಕೊಡು, ನಿನ್ನ ಮೇಲೆ ಒಂದಲ್ಲ ಎರಡಲ್ಲ ಈ ಒಂದು ಮಾತು ಇಲ್ಲ ನನಗೆ. ನೀನು ನನ್ನ ಪ್ರಾಣ ಸ್ನೇಹಿತ ಅದಿ, ನನಗೆಷ್ಟು ಸೇರು ಬರುತ್ತೋ ಬೇಕಾದ್ರೆ ನೀನು 50% ತೊಗೋ, ಯಾವುದೂ ಇದಿಲ್ಲ. ನಾನು ನೋಡಿ ಬಂದೆ CCTVಲಿ, ಇದು ಯಾವುದು ನಮ್ಮ ತಮ್ಮನ ಕೈಯಂತೂ ಅಲ್ಲ ಅಲ್ಲ, ಇದಕ್ಕೆ ಇದು ಎಲ್ಲ ಇರೋದು ಅವ್ನ ಹೆಂಡತಿ ಕೈವಾಡ. ಆಕೆನ ಮಾಡ್ತೀನಿ ಆ ದುಡ್ಡನ್ನೆಲ್ಲ ಕಕ್ಕಿಸಿ ಯಾರ್ಯಾರ ಹತ್ರ ತೊಗೊಂಡಿರೋ ರಸೀಟಿ ನೋಡಿ ಅವ್ರಿಗೆ ವಾಪಸ್ ಕೊಡ್ತೀನಿ. ಆದರೂ ದೋಸ್ತ, ಒಂದು ಕ್ಷಣ ನಿನ್ನ ಮೇಲೆ ನನಗೆ ಭಾಳ ಸಿಟ್ಟು ಬಂದಿತ್ತು, ಎಲ್ಲಿ ನೀನೇ ಆ ಥರ ಮಾಡಿಸ್ತಿದ್ದೀಯ ಅಂತ. ನಿನ್ನ ಮಾತು ಕೇಳಿ ನನಗೆ ಮನಸ್ಸಿಗೆ ನೆಮ್ಮದಿ ಆಯಿತು. ಆಯ್ತಾಯ್ತು, ಅಷ್ಟೇ ಮಾಡು. ಆದರೆ ಮನೇಲಿ ಜಗಳ ಪಗಳ ಮಾಡೋಕೆ ಹೋಗ್ಬೇಡ. ಈಗ ಮೊದಲೇ ಇದಕ್ಕೆ ಹೋಗಿ ಬಂದಿದ್ರೆ ಅವ್ರು ಬೆಂಗಳೂರಿಗೆ. ಆಯಿತು ಸರಿ, ನಾನು ಮನೆಗೆ ಹೋಗಿ ಬರ್ತೀನಿ, ನೀನು ಇಲ್ಲೇ ಅಂಗಡೀಲಿರು, ನಮ್ಮ ತಮ್ಮನೂ ಅದಾನ, ಅವ್ನ ಮುಂದೆ ಏನು ಹೇಳಕ್ಕೆ ಹೋಗ್ಬೇಡ. ಹ್ಞೂ ಅಲ್ಲ, ನನ್ನ ಹೆಂಡತಿ ಏನೋ ಮಾಡಿದಾಳ ಅಂತ ಅನ್ಸತ್ತೈತಿ. ನಾನು CCTV footage check ಮಾಡ್ತೀನಿ. ಹ್ಞೂ, ಇಲ್ಲಿ ಯಾರು ಹೇಳೋದು ನಂಬೋಕ್ಕಾಗಲ್ಲ, CCTV footage check ಮಾಡ್ತೀನಿ.